ಭಾರತ ಆಮದು ಕ್ಷೇತ್ರದಲ್ಲಿ ಮಾಡುವ ಖರ್ಚು ರಫ್ತಿನಲ್ಲಿ ಮಾಡಲ್ಲ ಅನ್ನೋ ಮಾತಿದೆ. ಆದರೆ ಈಗ ಈ ಮಾತನ್ನ ಕ್ರಮೇಣ ಸುಳ್ಳು ಮಾಡುವತ್ತ ಭಾರತ ಹೆಜ್ಜೆ ಇಡ್ತಾ ಇದೆ.
ಕೃಷಿ ರಫ್ತಿನಲ್ಲಿ ಅಭೂತಪೂರ್ವ ಯಶಸ್ಸು ಸಾಧಿಸಿದ ಭಾರತ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಐತಿಹಾಸಿಕ ವ್ಯಾಪಾರ ವಿಸ್ತರಣೆ. ಎಸ್, ಪ್ರಧಾನಿ ನರೇಂದ್ರ ಮೋದಿ ಅಧಿಕಾರಕ್ಕೇರಿದ ನಂತರ ಆಮದಿಗಿಂತ ರಫ್ತು ಕ್ಷೇತ್ರಕ್ಕೆ ಹೆಚ್ಚು ಒತ್ತು ನೀಡುತ್ತಿದ್ದಾರೆ. ಆತ್ಮನಿರ್ಭರ ಭಾರತದ ಸಂಕಲ್ಪ ಸಾಕಾರಗೊಳಿಸಲು ಅನೇಕ ಯೋಜನೆಗಳನ್ನ ರೂಪಿಸಿದ್ದಾರೆ. ಇದೇ ಕಾರಣಕ್ಕೆ ಈಗ ಭಾರತದ ಕೃಷಿ ರಫ್ತು ಅಭೂತಪೂರ್ವ ವಿಸ್ತರಣೆಯನ್ನ ಕಂಡಿದೆ. ಭಾರತದಲ್ಲಿ ಬೆಳೆಯುವ ಅನೇಕ ಬೆಳೆಗಳು ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಿಗೆ ಲಗ್ಗೆ ಇಡ್ತಿವೆ. ಕೃಷಿ ರಫ್ತಿನಲ್ಲಿ ಭಾರತದ ಮೈಲಿಗಲ್ಲು ನಂಬರ್ ಒನ್ ಆಸ್ಟ್ರೇಲಿಯಾ, ಅಮೆರಿಕಾಗೆ ದಾಳಿಂಬೆ ರಫ್ತು. ಇದೇ ಮೊದಲ ಬಾರಿಗೆ ಭಾರತ ಕೃಷಿ ರಫ್ತಿನಲ್ಲಿ ಈ ಸಾಧನೆ ಮಾಡಿದೆ. ಸಂಗೋಲ ಮತ್ತು ಭಗ್ವಾ ತಳಿಯ ದಾಳಿಂಬೆಗಳನ್ನ ಭಾರತ ರಫ್ತು ಮಾಡಿದೆ. ಸಮುದ್ರ ಮಾರ್ಗದಲ್ಲಿ ಮೊದಲ ಬಾರಿಗೆ ಆಸ್ಟ್ರೇಲಿಯಾಗೆ ದಾಳಿಂಬೆಯ ಕನ್ಸೈನ್ಮೆಂಟ್ ಕಳಿಸಿಕೊಟ್ಟಿದೆ. ಇನ್ನು ಅಮೆರಿಕಾಗೂ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಗ್ವಾ ತಳಿಯ ದಾಳಿಂಬೆ ರಫ್ತು ಮಾಡಿತ್ತು. ಮೊದಲ ಬಾರಿಗೆ ವಿಮಾನದ ಮೂಲಕ ದಾಳಿಂಬೆ ರಫ್ತು ಮಾಡಲಾಗಿತ್ತು. ನಂಬರ್ ಟೂ, ಪೋಲೆಂಡ್ಗೆ ಅತ್ತಿಹಣ್ಣು ಜ್ಯೂಸ್. ಭಾರತದ ಪುರಂದರ್ ಅತ್ತಿಹಣ್ಣು ಯುರೋಪ್ನಲ್ಲಿ ಭಾರಿ ಸದ್ದು ಮಾಡ್ತಿದೆ. ಭಾರತದ ಜಿಐ ಟ್ಯಾಗ್ ಹೊಂದಿರುವ ಈ ಪುರಂದರ್ ಅತ್ತಿಹಣ್ಣನ್ನ ಭಾರತ ಹಿಂದೆ ಜರ್ಮನಿಗೆ ರಫ್ತು ಮಾಡ್ತಿತ್ತು. ಇದೀಗ ಪೋಲೆಂಡ್ಗೂ ಈ ಪುರಂದರ್ ಅತ್ತಿಹಣ್ಣಿನ ಜ್ಯೂಸನ್ನ ಭಾರತ ಮೊದಲ ಬಾರಿಗೆ ರಫ್ತು ಮಾಡಿದೆ. ನಂಬರ್ ತ್ರೀ, ಲಂಡನ್ಗೆ ಡ್ರ್ಯಾಗನ್ ಫ್ರೂಟ್. ಫೈಬರ್ ಮತ್ತು ಮಿನರಲ್ ಹೆಚ್ಚಾಗಿರುವ ಡ್ರ್ಯಾಗನ್ ಫ್ರೂಟ್ ಅನ್ನ ಕೂಡ ಲಂಡನ್ಗೆ ಭಾರತ ರಫ್ತು ಮಾಡಿತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಲಂಡನ್ ಮತ್ತು ಬಹ್ರೇನ್ಗೆ ಮೊದಲ ಕನ್ಸೈನ್ಮೆಂಟ್ ಕಳಿಸಿಕೊಟ್ಟಿತ್ತು. ನಂಬರ್ ಫೋರ್, ದುಬೈಗೆ ಅಸ್ಸಾಂನ ಲೆಟೆಕು ರಫ್ತು. ಇನ್ನು ಬರ್ಮಾ ದ್ರಾಕ್ಷಿ ಅಂತಲೇ ಕರೆಯಲ್ಪಡುವ ಅಸ್ಸಾಂನ ಲೆಟೆಕು ಹಣ್ಣನ್ನು ಕೂಡ ಭಾರತ ವಿದೇಶಕ್ಕೆ ರಫ್ತು ಮಾಡಿದೆ. ಮೊದಲ ಬಾರಿಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದುಬೈಗೆ ರಫ್ತು ಮಾಡಲಾಗಿದೆ. ನಂಬರ್ ಫೈವ್, ಜರ್ಮನಿಗೆ ತ್ರಿಪುರ ಹಲಸಿನ ಹಣ್ಣು. ಭಾರತದ ಹಲಸಿನ ಹಣ್ಣಿನ ಸವಿಯನ್ನ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜರ್ಮನಿ ಜನತೆ ಕೂಡ ಸವಿದಿದ್ದಾರೆ. ತ್ರಿಪುರಾದಿಂದ ವಿಮಾನದಲ್ಲಿ ಜರ್ಮನಿಗೆ ಹಲಸಿನ ಹಣ್ಣನ್ನ ರಫ್ತು ಮಾಡಲಾಗಿತ್ತು. ನಂಬರ್ ಸಿಕ್ಸ್, ಲಂಡನ್ಗೆ ರಾಜಾ ಮಿರ್ಚಾ. ನಾಗಾಲ್ಯಾಂಡ್ನಲ್ಲಿ ಬೆಳೆಯುವ ಕಿಂಗ್ ಚಿಲ್ಲಿ ಅಥವಾ ರಾಜಾ ಮಿರ್ಚಾ ಮೆಣಸಿನಕಾಯಿಯನ್ನ ಮೊದಲ ಬಾರಿಗೆ ರಫ್ತು ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೊದಲ ಬಾರಿಗೆ ಲಂಡನ್ಗೆ ರಾಜಾ ಮಿರ್ಚಾ ರಫ್ತು ಮಾಡಲಾಗಿದೆ.
ನಂಬರ್ ಸೆವೆನ್, ಅಮೆರಿಕಾಗೆ ಅಸ್ಸಾಂನ ರೆಡ್ ರೈಸ್. ಇನ್ನು ಇದೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಭಾರತದ ಅಕ್ಕಿ ಉದ್ಯಮಕ್ಕೆ ಬೂಸ್ಟ್ ನೀಡುವ ಕಾರ್ಯಕ್ರಮವನ್ನ ಮೋದಿ ಸರ್ಕಾರ ಕೈಗೊಂಡಿದೆ. ಅಸ್ಸಾಂನ ಬ್ರಹ್ಮಪುತ್ರ ನದಿ ತೀರದಲ್ಲಿ ಬೆಳೆಯುವ ರೆಡ್ ರೈಸ್ ವಿದೇಶಕ್ಕೆ ರಫ್ತು ಮಾಡಲಾಗಿದೆ. ಯಾವುದೇ ರಾಸಾಯನಿಕ ಬಳಸದೆ ಬೆಳೆಯುವ ಈ ರೆಡ್ ರೈಸ್ ಅಥವಾ ಬಾವ್ಧಾನ್ ಅಸ್ಸಾಂ ಆಹಾರ ಸಂಸ್ಕೃತಿಯ ಅವಿಭಾಜ್ಯ ಭಾಗವಾಗಿದೆ. ನಂಬರ್ ಏಟ್, ದುಬೈಗೆ ಕೇರಳದ ಪೈನ್ ಆಪಲ್. ಇನ್ನು ಕೇರಳದ ಜಿಐ ಟ್ಯಾಗ್ ಹೊಂದಿರುವ ವಳಕುಲಂ ಪೈನಾಪಲ್ ಕೂಡ ವಿದೇಶಕ್ಕೆ ರಫ್ತಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೊದಲ ಬಾರಿಗೆ ದುಬೈ, ಶಾರ್ಜಾ, ಅರಬ್ಗೆ ರಫ್ತು ಮಾಡಲಾಗಿದೆ. ಹೀಗೆ ಭಾರತದ ಉತ್ಪನ್ನಗಳಿಗೆ ಜಾಗತಿಕ ಮನ್ನಣೆ ಗುರುತಿಸುವಿಕೆ ದೊರೆಯುತ್ತಿರೋದಂತೂ ಸುಳ್ಳಲ್ಲ. Bureau report, T V nine.